ಚಪ್ಪಲಿ ಕಳ್ಸಿದ್ಯಾ?
ದಾಳಿಯಲ್ಲಿ ಜೆರ್ಸಿ ನಂಬರ್ ಟೂ ಟೋಟಿಚ್.
ಏ ಬೇಗ ತಕೋಬೇಕು, ಹುಡ್ರು ಹಾಕೊಳ್ಳೋದು ಪಟ್ಟ.
ನಲವತ್ತು ಮೂವತ್ತೈದರಲ್ಲಿ ಪಂದ್ಯಾಟ.
ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು
ಅಂತಿಮ ನಿಮಿಷದ ಪಂದ್ಯಾಟ ಬಾಕಿ ಉಳಿಸಿಕೊಳ್ತಾ ಇದ್ದಾವೆ. Last minutes to go.
ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಇಲ್ಲಿ ನಡೀತಾ ಇದೆ. ಇಲ್ಲಿ ಗೆದ್ದಂತ ಒಂದು ಬಾಲಕಿಯರ ಒಂದು ತಂಡ ಮತ್ತು ಬಾಲಕರ ಒಂದು ತಂಡ ಅಲ್ಲಿ ಭಾಗವಹಿಸಬೇಕಾಗ್ತದೆ. ಎಂಟನೇ ತಾರೀಕು ರಿಪೋರ್ಟ್, ಒಂಬತ್ತು ಹತ್ತು ಪಂದ್ಯಾವಳಿಗಳು.
ಇಲ್ಲಿ ಬಂತು ಅದ್ಭುತವಾದ ಕಾಂಬಿನೇಷನ್ ಟ್ಯಾಕಲ್. ಅಂತಿಮ ಕ್ಷಣಗಳಲ್ಲಿ ಅಂಕಗಳ ಜೋಡಣೆ ಆಗ್ತಾ ಇದೆ.
ಆಲ್ ಔಟ್ ಮಾಡ್ಕೊ ಬರಲ್ಲ ಇದು.
ನಲವತ್ತು ಮೂವತ್ತೇಳು ಅಂಕಣ ಖಾಲಿ ಆದರೆ ಪಂದ್ಯಾಟದ ಚಿತ್ರಣ ಬದಲಾಗಬಹುದಾಗಿದೆ.
ಊಟದ ಕೌಂಟರ್ ಕ್ಲೋಸ್ ಆಗತ್ತೆ, ದಯವಿಟ್ಟು ಊಟ ಮಾಡ್ಬೇಕಾದವ್ರು ಹೋಗಿ.
ಎಸ್,
ಏ, ಔಟ್ ಆಗ್ಬೇಡ್ರಲ್ಲ, ಔಟ್ ಆಗ್ಬೇಡ್ರಲ್ಲ. ಅಯ್ಯೋ, ಔಟ್ ಆಗಿಲ್ಲ ಅಂದ್ರೆ ಅವ್ರು ಆಲ್ ಔಟ್ ಆಗ್ತಾರೆ. ಅವ್ರು ಅವ್ರು ಭದ್ರಾವತಿ ಅವ್ರು ಆಲ್ ಔಟ್ ಹೋದ್ರೆ ನಾವು ಈಗ ಎರಡು ಸಿಕ್ಕೈತೆ ಅವರಿಗೆ.
ಮೂವತ್ತೆಂಟು ನಲವತ್ತರಲ್ಲಿ ಪಂದ್ಯಾಟ. ಎರಡಂಕದ ಮುನ್ನಡೆಯಲ್ಲಿರುವಂತ ತಂಡ ಭದ್ರಾವತಿ. ಎಸ್, ಇದರೊಂದಿಗೆ ಅದ್ಭುತವಾದ ಪಂದ್ಯಾಟದಲ್ಲಿ.